ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಪೋಯಮ್ ಅವೇರ್ನೆಸ್, ಏಳನೇ ತರಗತಿ ಇಂಗ್ಲಿಷ್ ಪೋಯಮ್ ಅವೇರ್ನೆಸ್ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಚಾರ್ಡ್ ಅಂದರೆ ಆರಾದ ಸುಟ್ಟ, ವುಡಡ್ ಅಂದರೆ ಪೇಪರ್ ಬಡಲ್, ಟಾಸ್ ಅಂದರೆ ಚೆಲ್ಲು, ಇನ್ಸೆಕ್ ಇನ್ಸ್ಟಿಟ್ಯೂಟ್ ಕ್ರಿಮಿನಾಶಕಗಳು, ಇನ್ಸೆಕ್ಟಿಸೈಡ್ಸ್, ಆಮೇಲೆ ಕ್ರೌಡ್ ಅಂದರೆ ಕಚ್ಚಾ ತೈಲ, ಡಿಸ್ಟೆಂಟ್ ಭಾಗ್ಯ, ಈ ಥರ ಇಲ್ಲಿ ಡಿಕ್ಟೇಷನ್ ವರ್ಡ್ಸನ್ನು ಬರೆಯಲಾಗಿದೆ. ನೀವು ಕೂಡ ನೋಡ್ಬೋದು. ಇನ್ನು ಇಲ್ಲಿ ನೋಡ್ಬೋದು, answer the following questions and one sentence. Name the thing that are tossed on the grass. We find broken bottles bottles charred pieces of glass and bundles of newspaper on the grass. ಇನ್ನು what are shed on our food? To kill insects which affect the crops, the farmers spray insecticides, so we find our food mixed with insecticides. What pollution is maintained in the third stanza? The poem, uh, the poet discussed pollution in the third stanza. What risk are taking? What are risk we taking by staying in such a world? We are moving towards own destruction. Answer we following after discussing with your group partner. What damage to nature is discussed the first stanza? We throw broken bottles, plastic materials, bun, uh, materials, bundles of paper and other useless things. ಇಲ್ಲಿವರೆಗೂ ನೋಡ್ಬೋದು ನೀವು. ಪ್ರತಿಯೊಂದರನ್ನ ಇಲ್ಲಿ ಆನ್ಸರ್ನ ತೋರಿಸ್ಲಾಗ್ತದ. ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ ಬರ್ಕೊಳ್ಳಿ. ಆಮೇಲೆ ಇಲ್ಲಿ ಕ್ವಶನ್ ಆನ್ಸರ್, ಪ್ರತಿಯೊಂದರು ಕ್ವಶನ್ ಆನ್ಸರ್ ಇದ್ದಾವೆ. ಈ ಕಡೆನೂ ಕೂಡ ನಿಮಗೂ ಕೂಡ ನೋಟ್ಸ್ನ ನೀಟಾಗಿ ಬರ್ಕೊಳ್ಳೋಕ್ಕೆ ಈ ಥರ ತೋರಿಸಿದ್ರೆ ಈಜಿ ಆಗುತ್ತಂತ ಈ ಥರನ ತೋರಿಸ್ತಾ ಇದ್ದೀನಿ. ನೀವು ನೋಡಿ ಬರ್ಕೊಳ್ಳಿ. ಕೊನೆಯದಾಗಿ ಅವೇರ್ನೆಸ್ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡ್ ಆಗ್ತಾ ಇದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.